Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲಾಂಗ್ necklace ಡಿಸೈನ್ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ಈ ಒಂದು ಲಾಂಗ್ ಸರ ನಲವತ್ತೆರಡು ಗ್ರಾಮು ಇನ್ನೂರ ಎಂಬತ್ತು ಮಿಲಿ ಇರುವಂತಹ ಈ ಒಂದು ಲಾಂಗ್ ಸರ ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಹಾಗೆ ಲಕ್ಷ್ಮೀ ಕಾಸನ ಡಿಸೈನ್ ಅಂತಲೇ ಹೇಳ್ಬೋದು. ಇದೊಂಥರ ಹಳೆಯ ಟ್ರೆಂಡಿಂಗಲ್ಲಿದ್ರೂ ಈಗ ತುಂಬ ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ತುಂಬ ಜನ ಇಷ್ಟಪಡ್ತಾರೆ. ಆದರೆ ಯಾವುದೇ ರೀತಿ ಡಾಲರ್ ಇರಲ್ಲ ಇದಕ್ಕೆ. ಇದು ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಆಗಿರುತ್ತೆ. ಹಾಗೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಹರೀಶ್ ಜುವೆಲ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರ್ ಬಂದು six three six one zero five three six five zero. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇದೇ ಥರ ಒಂದು ಪೀಸ್ನ ಬೇಕಾದರೆ ನಿಮಗೆ ಕೊಡ್ತಾರೆ. ಇಲ್ಲ ನಾನು ಬೇರೆ ಹತ್ರ ಮಾಡಿಸ್ಕೋತೀನಿ ಅನ್ನೋರು ಬೇರೆ ಹತ್ರ ಮಾಡಿಸ್ಕೊಂಡು ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಹಾಗೆ ನೋಡೋದಾದರೆ ನೆಕ್ಸ್ಟ್ ಡಿಸೈನ್ ಇದಂತೂ ತುಂಬಾ ಚೆನ್ನಾಗಿದೆ. ಅರವತ್ತೆರಡು ಗ್ರಾಮಲ್ಲಿರುವಂತಹ ಈ ಒಂದು ಲಾಂಗ್ ಸರ ಕಾಸಿನ ಲಾಂಗ್ ಸರ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಕಾಸಿರುವಂತಹ ಲಾಂಗ್ ಸರ, ಹಾಗೆ ವೈಟ್ ಕಲರ್ ಮುತ್ತನ್ನು ಸಹ ಹಾಕಿದ್ದಾರೆ. ಹಾಗೆ ಗ್ರೀನ್ ಕಲರ್ ಮುತ್ತನ್ನು ಸಹ ಹಾಕಿದ್ದಾರೆ. ಎಮರಾಲ್ಡನ್ನು ಮಧ್ಯೆ ಮಧ್ಯೆ ಯೂಸ್ ಮಾಡಿದ್ದಾರೆ. ಹಾಗೆ ಫ್ಲವರ್ ಡಿಸೈನ್ ಇದೆ, ಸ್ವಲ್ಪ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಪೆಂಡೆಂಟ್ ಇದೆಯಲ್ಲ, ಅದಂತೂ ತುಂಬ ಚೆನ್ನಾಗಿದೆ. ಪಿಕಾಕ್ ಡಿಸೈನಲ್ಲಿ ಇರೋದ್ರಿಂದ ಇದು ಹೆವಿ ಅನಿಸುತ್ತೆ, ತುಂಬ ಹೆವಿ ಡಿಸೈನ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಅದು ಅರವತ್ತೆರಡು ಗ್ರಾಮಲ್ಲಿರುವಂಥ, ಅಂದರೆ ಒಂದು ತೊಂಬತ್ತು ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಆದರೆ ಇರೋದು ಬಂದ್ಬಿಟ್ಟು ಅರವತ್ತೆರಡು ಗ್ರಾಮು. ನಿಮ್ಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಐವತ್ತೊಂದು ಗ್ರಾಮಲ್ಲಿರುವಂತಹ ಈ ಒಂದು ಲಾಂಗ್ ಸರ ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಇದೆ ಡಾಲರಲ್ಲಿ, ಹಾಗೆ ಗೆಜ್ಜೆ ಸಹ ಗೋಲ್ಡಲ್ಲಿದೆ. ಹಾಗೆ ಮಾವಿನಕಾಯಿ ಡಿಸೈನ್ ಇರುವಂತಹ ಒಂದು ಸರ ಅಂತಲೇ ಹೇಳ್ಬೋದು. ಮಧ್ಯೆ ಮಧ್ಯೆ ಒಂದೊಂದು ಸ್ಟೋನನ್ನು ಸಹ ಹಾಕಿದ್ದಾರೆ. ಇದು ಅಷ್ಟೇ ಟ್ರೆಂಡಿಂಗಲ್ಲಿರುವಂಥ ಲಾಂಗ್ ಸರಗಳಲ್ಲಿ ಸಹ ಇದು ಸಹ ಒಂದಾಗಿರುತ್ತೆ. ನಿಮಗೇನಾದರೂ ಇಷ್ಟ ಆಗಿದರೆ ನೆಕ್ಸ್ಟ್ ಡಿಸೈನು ನೋಡ್ಬೋದು. ಹಾಗೆ ನೋಡೋದಾದರೆ ಕಾಸಿನ ಸರ, ಕಾಸಿನ ಲಾಂಗ್ ನೆಕ್ಲೆಸಲ್ಲಿ ಇದು ಸಹ ಒಂದು. ಇದು ಆಫ್ ಮಾತ್ರ ಕಾಸನ್ನು ಹಾಕಿದ ಲಕ್ಷ್ಮಿ ಕಾಯಿನ್ಸ್ ಇದೆ. ಮಿಕ್ಕಿದ ಆಫು ಲಕ್ಷ್ಮಿ ಒಂದು ಡಿಸೈನ್ ಕೊಟ್ಟಿದ್ದಾರೆ, ಲಕ್ಷ್ಮಿ ಡಿಸೈನಲ್ಲಿ ಇದೆ. ಹಾಗೆ ಮಧ್ಯೆ ಮಧ್ಯೆ ಒಂದೊಂದು ರೂಬಿ ಸಹ ಹಾಕಿದ್ದಾರೆ. ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೆವಿ ಒಂದು ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಆದರೆ ತರ್ಟಿ ಸಿಕ್ಸ್ ಗ್ರಾಮ್ ಮಾತ್ರ ಇರೋದು, ಅಂದರೆ ಒಂದು ಫಿಫ್ಟಿ ಗ್ರಾಮ್ ಇದೇನೋ ಅನ್ನೋ ಥರ ಕಾಣಿಸುತ್ತೆ. ಫಿಫ್ಟಿ ಗ್ರಾಮ್ ಏನಿಲ್ಲ, ಒಂದು ತರ್ಟಿ ಸಿಕ್ಸ್ ಗ್ರಾಮಲ್ಲಿರುವಂತಹ ಈ ಒಂದು ಲಾಂಗ್ ಸರ. ಹಾಗೆ ಇದಂತೂ ತುಂಬ ಚೆನ್ನಾಗಿದೆ. ತರ್ಟಿ ನೈನ್ ಗ್ರಾಮ್ ಇದೆ. ಪಿಕಾಕ್ ಡಿಸೈನ್ ಇದು ಅಂತ ಒಂಥರ ವೆರೈಟಿ ಡಿಸೈನ್ ಅಂತಲೇ ಹೇಳ್ಬೋದು. ಯುನಿಕ್ ಆಗಿದೆ. ಇದು nine one six hallmark antique ನಕ್ಕ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಹಾಗೆ ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಸಹ ಇದೆ. ಪಿಕಾಕ್ ಡಿಸೈನ್ಗಳಿದೆಯಲ್ಲ, ಆಯ್ತಂತ ಪಿಕಾಕ್ ಡಿಸೈನು ಡಿಫ್ರೆಂಟ್ ಆಗಿದೆ. ಯಾಕೆಂದರೆ ಮೇಲಿಂದ ಚಿಕ್ಕ, ಕೆಳಗಡೆಯಿಂದ ದೊಡ್ಡ ದೊಡ್ಡ ಪಿಕಾಕ್ ಕಾಣಿಸ್ತಾ ಕಾಣಿಸ್ತಾ ಮೇಲೆ ಹೋಗ್ತಾ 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 ಚಿಕ್ಕದಾಗಿದೆ. ಹಾಗೆ ಲಕ್ಷ್ಮಿ ಡಿಸೈನ್ ಮೇಲೆ ಇದೆಯಲ್ಲ ಪಿಕಾಕ್ಗಳು, ಅದಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಹಾಗೆ ರೂಬಿನೂ ಸಹ ಇದರಲ್ಲಿ ಹಾಕಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಅಂದರೆ ಇದು ಫಿಫ್ಟಿ ಫೈವ್ ಗ್ರಾಮಲ್ಲಿರುವಂತಹ ಲಕ್ಷ್ಮೀ ಕಾಸಿನ ಒಂದು ಲಾಂಗ್ ಹಾರ. ಇದು ಅಷ್ಟೇ ಈಗ ಟ್ರೆಂಡಿಂಗಲ್ಲಿರುವಂತಹ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿರುವಂತಹ ಒಂದು ಲಾಂಗ್ ಹಾರ. ಹಾಗೆ ನೋಡ್ತಾ ಇದ್ದೀರಲ್ಲ, ಇದು.
Antique piece ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇದೇ ಥರ ಬೇಕು ಅನ್ನೋದಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.